ಹಾಯ್, ನಮಸ್ಕಾರ. ಈಗ rationcard ತಿದ್ದುಪಡಿಗೆನೆ ಸರ್ಕಾರದವರು ಒಂದಷ್ಟು ಟೈಮ್ನ ನಿಗದಿಪಡಿಸಿದ್ರು. ಆ ಇನ್ ಮುಂದೆ ಏನು ಇನ್ನು ಹದಿನೈದನೇ ತಾರೀಕಿನ ಒಳಗೆ ಇ ಕೆ ವೈ ಸಿನ ಮಾಡಿಸ್ಕೋಬೇಕು ಅಂತ ಹೇಳಿ ಎಲ್ಲಾನು ಗೊಂದಲ ಗೋಜಲಮಯ ಆಗೋಯ್ತು. ಆದ್ರೆ ಇಲ್ಲಿ ತುಂಬಾ ಜನಕ್ಕೆ ಸಮಸ್ಯೆ ಆಗ್ತಾ ಇರೋದೇನು ಅಂತ ಹೇಳಿದ್ರೆ, ನಾವು ಇವತ್ತು ಬಿಟ್ಟಿದೀವಿ ಅಂತ ಹೇಳ್ಬಿಡ್ತಾರೆ ಸರ್ಕಾರದವರು. ಬಟ್ ಬೆಂಗಳೂರನ್ನು ಕರ್ನಾಟಕ ಒಂದ್ ಕಡೆ ಹೋಗಿ ನಾವು ವಿಚಾರ ಮಾಡಿದಾಗ ಸರ್ವರ್ ಇಲ್ಲ, ನಾಳೆ ಬನ್ನಿ ಅಂತಾರೆ. ಇಲ್ಲಾಂದ್ರೆ ಇಲ್ಲ ನಮ್ಮ ವೆಬ್ಸೈಟ್ಗಳು ಓಪನ್ ಆಗ್ತಿಲ್ಲ, ಬ್ಲಾಕ್ ಆಗಿದೆ ಅಂತ ಕೂಡ ಸಿಕ್ಕಾಪಟ್ಟೆ ಜನ ರೀಸನ್ಸ್ನ ಕೊಡ್ತಾನೆ ಬರ್ತಾ ಇದ್ದಾರೆ. ಹಾಗಾದ್ರೆ ಇವಾಗ ಜನಸಾಮಾನ್ಯರಿಗೆ ಯಾವಾಗ ಹೋಗಿ ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಹೇಳಿ ಕನ್ಫ್ಯೂಷನ್ ಇದೆ. ಆದ್ರೆ ಇವಾಗ ಬಂದಿರುವಂತ ಹೊಸ ಲೇಟೆಸ್ಟ್ ನ್ಯೂಸ್ ಪ್ರಕಾರ ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಖಂಡಿತ ಖಂಡಿತವಾಗ್ಲೂ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ತಿರೋ ಹಾಗೆ ಕೊನೆವರೆಗೂ ನೋಡಿ. ಇವಾಗ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ infowithswathi ಚಾನೆಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳು ಬಂದರೂ ಸಹ ನಾನು ವಿಡಿಯೋನ ಮಾಡಿ ತಿಳಿಸ್ತಾ ಇರ್ತೀನಿ, ನಿಮ್ಮೆಲ್ರಿಗೂ ಅದರಿಂದ ತುಂಬಾನೇ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ. ಇದಕ್ಕಿಂತ ಮುಂಚೆ ನನಗೆ ಕಮೆಂಟಲ್ಲಿ ಬಿದ್ದಿರುವಂಥ ಒಂದೆರಡು ಕಮೆಂಟ್ಗೆ ಇವಾಗ ಉತ್ತರ ಕೊಡ್ತೀನಿ. ಅದು ಎರಡು ಕಮೆಂಟ್ ಅಲ್ಲ, ಅದೇನೇ ನನಗೆ ಮೇಜರ್ ಆಗಿ ಕಮೆಂಟ್ ಬೀಳ್ತಾ ಇರುವಂಥದ್ದು. ಮೇಡಮ್, ಎಲ್ಲ ವಿಚಾರಗಳ ಬಗ್ಗೆನೂ ನೀವು ಬಹಳಷ್ಟು ಮಾಹಿತಿನ ಕೊಡ್ತೀರಾ, ಆದ್ರೆ ಯಾವಾಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಶುರುವಾಗುತ್ತೆ ಅನ್ನೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಜನ ಕಮೆಂಟ್ ಹಾಕ್ತಾ ಇದ್ದೀರಾ. ಅದಕ್ಕೋಸ್ಕರನೇ ನಾವು ವೇಟ್ ಮಾಡ್ತಾ ಇರ್ತೀವಿ, ನೀವು ಅಪ್ಡೇಟ್ಸ್ ಕೊಡ್ತೀರಾ ಅಂತ ಕೂಡ ಅಪ್ಡೇಟ್ ನೀವು ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ. ನೋಡಿ, ಈಗ ಸದ್ಯದ ಮಟ್ಟದಲ್ಲಿ ಹೊಸ ರೇಷನ್ ಕಾರ್ಡ್ಗೆ A P L, B P L, Antyodaya card ಯಾವುದಕ್ಕೂ ಸಹ ಈಗ ಮ ಯಾವುದು ಅಪ್ಲಿಕೇಶನ್ಸ್ ಇಲ್ಲ, ಸದ್ಯದ ಮಟ್ಟಕ್ಕೆ ಯಾವುದು ಅಪ್ಲಿಕೇಶನ್ಸ್ ಇಲ್ಲ. ಸೊ ಹಾಗಾಗಿ ಅಪ್ಲಿಕೇಶನ್ನ ಓಪನ್ ಮಾಡಿದಾಗ ಸರ್ಕಾರದವರು ಅಫಿಷಿಯಲ್ ಆಗಿ ನೋಟಿಫಿಕೇಶನ್ನ ಬಿಡ್ತಾರೆ, ನಾವು ಈ ತರ ಬಿಟ್ಟಿದ್ದೀವಿ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಆ ಸಮಯದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ, ಯಾಕಂದ್ರೆ ಯಾವ್ದು ಅಪ್ಡೇಟ್ಸ್ಗಳು ಬರ್ತಿಲ್ಲ, ಅಪ್ರೂವಲ್ ಬಗ್ಗೆನೂ ಸಹ ಯಾವ್ದು ಅಪ್ಡೇಟ್ಸ್ಗಳು ಬರ್ತಿಲ್ಲ. ಬಂದ ಕೂಡಲೇ ನಾನು ತಿಳಿಸ್ಕೊಡ್ತೀನಿ. ಸೊ ಇವಾಗ ನಾವು ಮಾತಾಡ್ತಾ ಬೇಕಾಗಿರುವಂಥ ವಿಚಾರ ತಿದ್ದುಪಡಿಯ ವಿಚಾರ. ಸೊ ಪ್ರತಿದಿನ ಬೆಂಗಳೂರನ್ನು ಕರ್ನಾಟಕವನ್ನು ಮುಂದೆ ಹೋಗಿ ಲೈನ್ ನಿಂತ್ಕೋತಾ ಇದ್ದೀರಾ, ಕೆಲಸಗಳಾಗ್ತಾ ಇಲ್ಲ. ಈಗ ರಾಜಾಜಿನಗರಲ್ಲಿ ಇರುವಂತ ಒಂದೇ ಬ್ರಾಂಚಲ್ಲಿ ಅವಕಾಶ ಕಲ್ಪಿಸ್ಕೊಟ್ರು ಅಂತ ಹೇಳಿ ಅದನ್ನು ಒಂದಷ್ಟು ವಿಚಾರಗಳಾಯ್ತು. ಇಪ್ಪತ್ತೊಂಬತ್ತನೇ ತಾರೀಕು ತನಕನೂ ಎಲ್ಲ ಟೋಕನ್ ಸೋಲ್ಡ್ ಔಟ್ ಆಗೋಗಿದೆ, ಮತ್ತೆ ಇನ್ಯಾವಾಗ ಕೊಡ್ತಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ ಅನ್ನೋದ್ರ ಬಗ್ಗೆ ಎಲ್ಲನೂ ಚರ್ಚೆ ಆಗಿರೋದು ನಿಮಗೆ ಗೊತ್ತಿದೆ. ಬಟ್ ಇವಾಗ ಸರ್ಕಾರದವರು ಒಂದು ಕ್ಲಿಯರ್ ಕಟ್ ಆಗಿ ವಿಚಾರ ಏನ್ ಹೇಳಿದ್ದಾರೆ ಅಂದ್ರೆ, ಇನ್ನು ಮುಂದೆ ತಿದ್ದುಪಡಿಗೆ ಯಾರನ್ನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ವಂತೆ. ಏನಕ್ಕೆ ಅಂದ್ರೆ ಪ್ರತಿ ತಿಂಗಳು ಮೊದಲನೇ ವಾರ ತಿದ್ದುಪಡಿಗೆ ಅಂತಾನೆ ಹೇಳಿ ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದಾರೆ. ಸೊ ಇವಾಗ ಲಿಮಿಟೆಡ್ ಡೇಟ್, ಈ ತಿಂಗಳು ಮಾತ್ರ ಅವಕಾಶ, ಆಮೇಲೆ ಇಲ್ಲ ಅಂದ್ರೆ ಇನ್ನೊಂದು ಆರು ತಿಂಗಳು ತನಕ ಅವಕಾಶ ಕೊಡೋದಿಲ್ಲ ಅನ್ನೋದು ರೀಸನ್ಸ್ ಇಲ್ಲ. ಇನ್ನು ಮುಂದೆ ಪ್ರತಿ ತಿಂಗಳು ಮೊದಲನೇ ವಾರದಲ್ಲಿ ತಿದ್ದುಪಡಿಗೆ ಅವಕಾಶನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಬೆಂಗಳೂರನ್ನು ಕರ್ನಾಟಕವನ್ನು ಎಲ್ಲ ಕಡೆನೂ ಮಾಡ್ತಾರೆ ಸೇವಾ ಕೇಂದ್ರಗಳಲ್ಲಿ, ವೆಬ್ಸೈಟ್ ಸೈಬರ್ ಸೆಂಟರ್ ಅಲ್ಲಿ ಮಾಡೋದಿಲ್ಲ. ಕರ್ನಾಟಕ ಗೌರ್ಮೆಂಟ್ ಏನಿದೆ ಬೆಂಗಳೂರು ಕರ್ನಾಟಕವನ್ನು ಈ ತರ ಏನಿದೆ ಅಲ್ಲಿ ಮಾತ್ರ ಮಾಡ್ಕೊಡ್ತಾ ಇದ್ದಾರೆ. ಸೊ ಮೊದಲನೇ ವಾರ ತಿದ್ದುಪಡಿಗೆ ಅಂತ ಹೇಳಿ ಅವಕಾಶನ ಕೊಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಜನ ಟೆನ್ಷನ್ ಆಗುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಗದಿತವಾಗಿ ಇವಾಗ ಫಸ್ಟ್ ವೀಕ್ ಕಂಪ್ಲೀಟ್ ಆಗಿ ನಿಮ್ಗೆ ತಿದ್ದುಪಡಿಗೆ ಅಂತ ಇಡ್ತಾ ಇದ್ದಾರೆ. ಸೊ ಈ ತಿಂಗಳು ನೀವು if in case line ಇತ್ತು ಅಥವಾ ಟೋಕನ್ ನ ಕೊಟ್ಬಿಟ್ಟಿದ್ರು ಅಂತ ಹೇಳಿದ್ರೆ ನೀವು ನೆಕ್ಸ್ಟ್ ಮಂತ್ ನ ಮಾಡಿಸ್ಕೋಬಹುದು. ಸೊ ಇದೇನು ನಿಮ್ಗೆ ಲಾಸ್ಟ್ ಡೇಟ್ ಆಗ್ಲಿ ಅಥವಾ ಇವಾಗ್ಲೇ ಹೋಗಿ ಅರ್ಜೆಂಟ್ ಆಗಿ ಮಾಡಿಸ್ಕೋಬೇಕು ಅನ್ನೋದು ಏನಿಲ್ಲ. ಇದೆಲ್ಲ ಸಮಸ್ಯೆ ಆಗ್ತಾ ಇರೋದ್ರಿಂದನೇ ಲಾಸ್ಟ್ ಡೇಟು, ಸರ್ವರ್ ಇಲ್ಲ, ಈ ತರ ಎಲ್ಲ ಒಂದಷ್ಟು ಸಮಸ್ಯೆಗಳನ್ನ ಜನ ಕೊಡ್ತಿರೋದ್ರಿಂದ ಇವಾಗ ಈ ರೀತಿ ಹೊಸದಾಗಿ ರೂಲ್ಸ್ ನ ಮಾಡಿದ್ದಾರೆ. ಇನ್ ಮುಂದೆ ಪ್ರತಿ ತಿಂಗಳು ಮೊದಲನೇ ವಾರ ತಿದ್ದುಪಡಿಗೆ ಅವಕಾಶ ನಿಮ್ಗೆ ಕೊಡ್ತಾ ಇದ್ದಾರೆ. A P L, B P L, Antyodaya ಎಲ್ಲದಕ್ಕೂ ಇದು ಅನ್ವಯಿಸುತ್ತೆ. ಸೊ ಇದು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟ್ ಆಗಿತ್ತು. ಹೊಸ ಅಪ್ಡೇಟ್ ಇದು ಕೂಡ ಬಂದಿರುವಂತದ್ದು. ತಿದ್ದುಪಡಿಗೆ ಇದು ಅಪ್ಡೇಟು. ಹೊಸ ರೇಷನ್ ಕಾರ್ಡು ಬಂದಾಗ ನಾನು ತಿಳಿಸ್ಕೊಡ್ತೀನಿ. ಇದೇ ತರ ಚಾನೆಲ್ ನೋಡ್ತಾ ಇರಿ. ಎನಿ ಟೈಮ್ ಯಾವಾಗ ಬೇಕಾದ್ರೂ ನಿಮ್ಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಕೂಡ ಸರ್ಕಾರದವರು ಬಿಡಬಹುದು. ನಾನು ಅಪ್ಡೇಟ್ ಮಾಡ್ತೀನಿ ನಿಮ್ಗೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ. ಎನಿ ಟೈಮ್ ಯಾವಾಗ ನೋಟಿಫಿಕೇಶನ್ ಬರುತ್ತೆ ಅನ್ನೋದು ಗೊತ್ತಿಲ್ಲ, ತಿಳಿಸ್ಕೊಡ್ತೀನಿ. ಇದಾಗಿತ್ತು ತಿದ್ದುಪಡಿಯ ಒಂದು ಅಪ್ಡೇಟ್. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.